ಕರ್ತيو ಹಾ ಹಾ 2 ಲಕ್ಷ ಕೋಟಿ ಎತ್ತುಕೊಳ್ಳ ಖರೀದಿ ಮಾಡಿ ನಾವು ಮನೆಗೆ ತಂದೆ ಬಂದ್ರೆ ಹೌದ್ರಿಪ್ಪ ಅದು ಬಿಸಿಲು ಇರ್ಲಿ ಹೌದು ಮಳಿ ಇರ್ಲಿ ಹೌದು ರಾತ್ರಿ ಇರ್ಲಿ ಹಗಲಿ ಯಾವಾಗ ಕೊಳ್ಳ ಕಟ್ಟಿದ್ರು ಎತ್ತ ಬ್ಯಾಡ್ ಅನ್ನೋದಿಲ್ಲ ಹೌದು ಹೌದು ನಿಂದ್ರು่นಲ್ರಿಪ್ಪ ಅದಕ್ಕೆ ಏನು ಹೇಳಾರ ಎತ್ತಾಗಿ ಹೇಳ್ಾರ ಅವ್ರು ಹೌದು ಹೌದು ಇನ್ನ ತೊತ್ತಾಗಿ ಹೇಂಗಂದ್ರೆ ಹೆನ್ರಿಪ್ಪ ತೊತ್ತಾಗಿ ಇನ್ನೊಬ್ಬರು ಹೊರಕ ನಾವು ಕೆಲಸಕ್ಕೆ ಹಾದೆ ಬಂದ್ರೆ ಹೌದು ಅವರು ಗೊಂಜಾಳ ಮುರಿ ಅಂದ್ರೆ ಗೊಂಜಾಳ ಮುರಿಬೇಕು ಸ್ವದ್ಯತೆ ಅಂದ್ರೆ ಸೊದೆ ಬೇಕು ಅವ್ರ ಕೈಯ್ಯನ ತೊತ್ತಾಗಿ ಕೆಲಸ ನಾವ್ ಮಾಡ್ಬೇಕಾಗ್ಯ ಮಾಡ್ಬೇಕೀಪಾ ಹೆತ್ತಲದ ಮರವಾಗಿ ಹಿಂಗಂದ್ರೆ ಏನ್ರಿ ಒಂದ್ ಮಾವಿನ ಮರ ಇತ್ತಂದ್ರೆ ಹೌದಾ ಆ ಮಾವಿನ ಗಿಡದ ಬುಡಕ್ಕೆ ಹೋಗಿ ಸಾಕಷ್ಟು ಮಂದಿ ಕುಂಡಿರ್ತಾರೆ ಅರೆ ನನ್ನ ನೆಳ್ಳಿ ಯಾಕೆ ನೀವು ಕುಂದಿರ್ತೀರಿ ಎದ್ ಅಂತ ಅಂತೇಳಿ ಮಾವಿನ ಮರ ತಪ್ಪಿನ ಅವ್ರಿಗೆ ಕೇಳಂಗಿಲ್ಲರಿ ಕೇಳುದಿಲ್ಲ ಹೌದಾ ಮಾನವ ಮನುಷ್ಯ ಹಂಗ ಮಾಡಂಗಿಲ್ಲ ಮಾಡ್ತದ್ರಿಪಾ ಗಿಡದ ಬುಡಕ್ಕ ಕುತ್ತು ವಿಶ್ರಾಂತಿ ತಗೊಂಡ್ ಮ್ಯಾಲ ಗಿಡದಾಗ ನೋಡ ಕಾಯಿ ಕಾಣ್ತಂದ್ರ ಆ ಕಾಯಿಗೆ ಕಲ್ಲೆ ಹೊಡಿತಾನ ಹೌದು ಹೌದ್ರಿಪಾ ಕಲ್ಲೆ ಹೊಡೆಸ್ಕೊಂಡಿರ್ತಕ್ಕಂತ ಮಾವಿನ ಮರ ಸಿಟ್ಟಿಗೆ ಬರುದಿಲ್ಲ ಹೊಡಿ ಧರ್ಮದ ನಿನ್ನ ಕೈಲೇ ಏಟ್ ತಿಂದು ನನಗ ಹಣ್ಣು ಕೊಡು ತಿಳ್ಕೊಂಡು ಮಾವಿನ ಮರ ಹಣ್ಣೇ ಕೊಡುತ್ತದ ಹೌದ ಹೇಳ್ತಾರೆ ಹಿತ್ತರದ ಮರವಾಗಿ ಮರವಾಗಿ ಹೌದು ಮತ್ತೆ ಗುರುವಿನ ಪಾದಿನ ಕೆರವಾಗಿರೋ ಸರ್ವಜ್ಞ ಅಂತ ಹೇಳಿ ಒಳ್ಳೆ ಇವತ್ತಿನ ದಿವಸ ಹಗಲ ಕಾರ್ಯಕ್ರಮ ಅಂದ್ರೆ ಸ್ವಾಭಾವಿಕ ಮಂದಿ ಬರೋರು ಬರ್ತಾರ ಹೋಗೋರು ಹೋಗ್ತಾರ ಊಟ ಮಾಡ್ತಾರ ಹೋಗ್ತಾರ ಹಂಗ ನಡಿತದ್ರಿ ಅದು ರಾತ್ರಿ ಕಾರ್ಯಕ್ರಮ ಬೇರೆ ಹಗಲಿ ಕಾರ್ಯಕ್ರಮನೇ ಬೇರೆ ಹಗಲಿ ಕಾರ್ಯಕ್ರಮ ಬೇರೆ ಇರ್ತೈತಿ ಹೌದು ಅದಕ್ಕೆ ನನ್ನಪ್ಪ ಶರಣ ಮಾಡಿಂಗ ರಾಯ ಹೌದಾ ಏನೇನು ಪವಾಡಗಳ ಮಾಡದ ಏನೇನು ಲೀಲೆಗಳ ಹೌದು ನಾವು ಹೌದ್ರಿಪ್ಪ ಇನ್ನ ಯೋಗಿನಾದ ಮೋಕ್ಷ ಏನೇನು ಪವಾಡಗಳನ್ನು ಯಾವ ಯಾವ್ಯಾವ ಜಾಗದಾಗ ಏನೇನು ಕೆಲಸಗಳನ್ನ ಮಾಡದ ಅನ್ನೋದು ಸರ್ಜೋಡಿ ನಮ್ಮ ಸರ್ಜೋಡಿ ಸಹಕಲಾವಿದ್ರೆ ಹೇಳುದೇ ರೀ ಇಲ್ಲಿ ಯಾರೇ ಹಿರಿಯರ ಒಂದ್ ಯಾವ ಮಾರ್ಗ ಹಾಕಿ ಕೊಟ್ರಂದ್ರ ಹೌದು ಆ ಮಾರ್ಗದೊಳಗೆ ನಾವು ನಡಿಲಾಕ ಬೇಸ್ ಆಗ್ತದತ್ತ ಹಿಂಗೆ ಅನಿಸಿಕೆ ಐತ್ರಿಪ್ಪ ನಮ್ಮ ಅನಿಸಿಕೆ ಐತಿ ಹೌದು ದಯವಿಟ್ಟು ನೀವು ಯಾರ ಎಳಗ್ವಾಡಿ ಹಿರಿಯರು ಬಂದ ಒಂದು ಯಾವ್ದಾರ ದಾರಿಯಿಂದ ನಡ್ರಿಪ್ಪ ಅಂತ ಹೇಳಿ ಅಂದ್ರೆ ಅಂದ್ರೆ ನಾವು ಹೋಗ್ಲಾಕ ಅನುಕೂಲ ಅದ್ರಿ ಆ ದಾರಿಲಿಂದ ಹೋಗ್ಲಾಕ ಬರ್ತೈತಿ ಹೌದು ಯಾರು ಆ ಕಮಿಟಿಯಾಗ ಊಟಕ್ಕೆ ಹೋಗ್ತಾರೆ ರೀ ಬಂದಾರೇನ್ರಿ ಯಾರು ಅದ ಆ ರೀ ಏ ಇರಲಿಲ್ಲ ಊಟ ಮಾಡಲಿ ಯಾರು ಸಮಸ್ಯೆಗಳೆಲ್ಲ ಹೌದ್ರೀಪ್ಪ ನನ್ನಪ್ಪ ಶರಣಿಂಗರ ಎಲ್ಲಿ ಹುಟ್ಟಿ ಬಂದಪ್ಪ ಅಂತ ಹುಟ್ಟಿ ಕೇಳಿದ್ರೀಪ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕ ಹೌದು ಭಾರಾಮತಿ ಒಳಗ ತಂದಿ ತುಕ್ಕ ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದ ಶರಣ ಶರಣಿಂಗರಾಯ ಹೌದ್ರಿಪ್ಪ ಜಿಲ್ಲಾ ವಿಜಯಪುರ ತಾಲೂಕ ಇಂಡಿ ಇಂಡಿ ಸತ್ಯರಿ ಗ್ರಾಮ ಶಿರಾಡೋಣ ಮಾಡಿದಾಗ ಲಿಂಗ ಬೀರಣ್ಣದೇವರು ಸೇವಾ ಮಾಡ್ತಿದ್ದ ಯಾರು ಆ ಮಾಳಿಂಗರಾಯ ಹೌದ್ರಿಪ್ಪ ಅವಾಗ ಒಂದು ದಿವಸ ಗುರು ಬೀರಣ ದೇವ್ರತಾನ ಏನತ್ರೀಪಾ ಎಲ್ಲೋ ಓ ನವಲಿ ಮಾಡೋದು ಶೀತಾಳ ಬಂಬು ಹೊತ್ತಿನ ಹೂ ನನಗೆ ಬಹಳ ಬೇಸರ ಆಗಿತ್ತು ಇನ್ನ ಮುಂದೆ ನೀ ಸೇವಾ ಮಾಡೋ ಇದ್ರೀಪ ಪಾಂಡವ್ರ ಕ್ವಾಟಿ ಹೂವ ಶೀತಾಳ ಶೀತಳಿದ್ರೆ ಸೇವಾ ಮಾಡಪ್ಪ ಇರ್ಲಿಕ್ಕೆ ಅಂದ್ರೆ ಸೇವಾ ಸಾಕ್ ಬಿಟ್ಟು ಬಿಡು ಗುರು ಬೀರ್ ಹೌದ್ರಿಪ್ಪ ಅವಾಗ ಶರಣ ಮಾಡಿದ್ರೆ ಹೇಳತಾನು ಏನತ್ರೀಪ ಸಂಜೆ ಪೂಜೆ ಮುಗಿಲಿ ಗುರುವಾಗ ಮುಂಜಾನೆ ಪೂಜೆಗೆ ತರ್ತೇನೆ ತಿಳ್ಕೊಂಡು ಸಂಜೆ ಪೂಜೆ ಮುಗಿಸಿ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಮಾಡಿ ಹೋಮದ ಕಂಬಳಿ ಹಗಲಿ ಹೊತ್ತ ನೇಮದ ಬೆತ್ತ ಕೈಯಾಗಿ ಹಿಡ್ಕೊಂಡು ಬಂಡಾರ ಚೀಲ ಬಗಲಿಗೆ ಹಾಕೊಂಡ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಸಾಗಿ ಸಣ್ಣ ಮಾಳಿಂಗರಾಯ್ ಹೊಂಟ ಅವಾಗ ಮಾಳಿಂಗರಾಯ್ ಒಂದು ಮಾತು ನೆನಪಿಗೆ ಬರ್ತದ ಯಾವಾಗ ನಾನು ತಾಯಿ ಜತ್ತಿ ನಾರಾಯಣಪುರದಾಗ ಇದ್ದಾಳ ಅಂದ್ರೆ ತಾಯಿ ಆಶೀರ್ವಾದ ಪಡ್ಕೊಂಡು ಹೊಂದಿಪ್ಪ ಅಂತ ಪಾಂಡವರ ಕೋಟೆ ಹೂವು ನಾಗರ ಭಾವಿ ಶೀತಾಳ ನನಗೆ ಸ್ವಾಧೀನ ಆಗಿ ತಿಳ್ಕೊಂಡ ತಾಯಿ ಕನ್ನ ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡ್ತಾಳ ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡಿದ್ರೆ ಮಾಳಿಂಗರಾಯ ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡ್ತಾನೆ ತಾಯಿ ನಡುವೆ ಕಣ್ಣು ಮನ್ಸಿನ ಮೇಲೆ ಹೋಳ ಮಗಲಿ ಮನೆಗೆ ಸುಗರ್ ನಿಧಿ ಇರ್ತಿತ್ತೀಪ ಅವಾಗ ಶರಣಿಂಗರಾಯ್ ತೋಳ ಬಾಗಿ ವಿಚಾರ ಮಾಡ್ತಾನಿ ಇಂತ ನಿದ್ದ ನನ್ನ ತಾಯಿ ಸಂದಿಪತ ಮುಂದ್ರೆ ಎಲ್ಲಾದ್ರೂ ಪಾಪಾದ್ರೆ ಪಾಪಕ್ಕೆ ಗುರಿ ತಿಳ್ಕೊಂಡ ಶರಣ ಮಾಳಿಂಗರಾಯ್ ತೋಳಬಾಗಿ ಇಡದಂತೆ ವಿಚಾರ ಮಾಡುವಂತ ಸಮಯದೊಳಗೆ ಹಡದ ತಾಯಿ ಕಣ್ಣೋಗ ಸಪನ್ ಬೀಳುತ್ತದೆ ಹಠ ಗುರು ಮಾಡ್ದಂಗಾಗಿತ್ತು ಮಗ ಮನೆಗೆ ಬಂದಂಗಾಗಿತ್ತು ತಾಯಿ ನಳ ಕಣ್ಣವ್ ಮೇಲೆ ಎದ್ದು ಕುತಿಸಿದ್ರೆ ಎಡಕ ನೋಡ್ತಾಳೆ ಯಾರು ಕಾಣೋದಿಲ್ಲ ಬಲಕ ನೋಡ್ತಾಳೆ ಯಾರು ಕಾಣೋದಿಲ್ಲ ಚಂದ್ ನೋಡಿ ಮುಂದೆ ನೋಡಿದಾಗ ಮಾಯದ ಮಗ ಮಾಳಿಂಗರಾಯ ತೋಳ ಬಾಗಿಲು ನಿಂತಿದ್ದ ಅವಾಗ ತಾಯಿ ನಳ ಕಣ್ಣವ್ ಮಗ ಮಾಡಪ್ಪ ಕೇಳ್ತಾಳ ಎಲ್ಲೋ ಮಾಳಪ್ಪ ಅಬ್ಬಾನ ಅರ್ವತ್ತ ಹಬ್ಬನ ಸರ್ವತ ಮಿಂಚಿಕ್ ಕಾಣತೀವಿ ಮಿಂಚಲಿಕ್ಕಿಲ್ಲ ಹಾಲ ಗಲ್ಲ ಬಾಡಿ ಹೊವಳದ ತುಟಿ ಮಣಗಿಂತ ಇಂತ ಸಟ್ಟ ಸರ್ವತ್ನಾಗ ಬರ್ಲಾಕ ಕಾರಣ ಏನು ಹೇಳ್ತಾನಿ ಯಾರೇನಂದ್ರ ಹೇಳ ಯಾರೇನ್ ಆಡ್ಯಾರ ಹೇಳ ತಿಳ್ಕೊಂಡು ತಾಯಿ ನೆಕ್ ಮಗ ಮಾಳಪ್ಪ ಕೇಳ ಹೇಳ್ತಾನು ಏನತ್ರೀಪ ಯಾರೇ ನಂದಿಲ್ಲ ಯಾರೇ ನಾಡತ್ತ ಅಲ್ಲದೇ ಸೋಮಘಾತಕ ದೇವರು ಗುರು ಬೀರ ದೇವರ ಪಟ್ಟಣ ಹೂ ಕಾಯಿ ಬೇಡ ತರ್ಲಾಕ ನೀವು ಆಶೀರ್ವಾದ ಮಾಡುತ್ತ ಕನ್ನೋನ್ ಪಾದಕ್ಕೆ ನಮಸ್ಕಾರ ಮಾಡ್ತಾನ ಅವಾಗ ಮಾ ತಾಯಿ ಹೇಳ್ತಾಳ್ರಿಪಾ ಅವಾಗ ಮಗನ ಮಾತಿಗೆ ತಾಯಿ ನೋಡ ಕನ್ನ ಹೇಳ್ತಾಳ ಏನತ್ರೀಪಾ ಎಲ್ಲೋ ಮಾಡಪ್ಪ ಹೆಚ್ಚಿನ ಗುರು ಇದ್ರೆ ಗೊಚ್ಚಿನ ಗುಡೋಳ ಇರ್ಲಿ ಹೌದಾ ಪಾಂಡವರ್ ಕೋಟೆ ಹೂವು ನಾಗರಭಾವಿ ಕ್ಷೇತ್ರ ತರ್ಲಾಕ ವಾಲಿಸಿದ್ರಿ ಯಾರು ಹಳಿ ಬಂದಿಲ್ಲ ನೀವೊಬ್ಬ ಬಂದಿ ಕಾನದಾಗ ಬೀಳ ತಿಳ್ಕೊಂಡು ಗುರು ಬೀರ ದೇವ್ರ ಆ ಪಟ್ಟಣ ಹೋಗ್ ಬೇಡ ಮಳಪ ಅಂತ ಕೆಟ್ಟ ಗುರಿ ಸಾಕು ಬಿಟ್ಟು ಬಿಡೋದ್ರು ತಾಯಿ ಕನ್ನವ ಕಣ್ಣವ್ ಅವಾಗ ಏನ್ ಹೇಳ್ತಾನ್ರಿಪ್ಪ ತಾಯಿಗೆ ಅವಾಗ ಮಗ ಮಾಳಿಂಗ್ರ ಏನತ್ರಿಪ್ಪ ತಾಯಿ ಆಶೀರ್ವಾದ ಒಂದಿದ್ರೆ ತಂದಿ ಕೃಪಾ ಒಂದಿದ್ರೆ ದಯ ಒಂದಿದ್ರೆ ಇದ್ರ ಹಳೆ ಇರ್ತನತ್ತ ಚದರಶೇವ ಶರಣ ಮುಂದಿಟ್ಟ ಹಿಂದಿಡುದ ಹೌದು ಹೌದ್ರಿಪಾ ಅವಾಗ ಮಗನ ಮಾತಿಗೆ ಮೆಚ್ಚಿ ತಾಯಿ ನಳ ಕಣ್ಣವ ಇರೋ ಮಾಳಪ್ಪ ಸಿದ್ರ ಹೊಟ್ಟಿಲೆ ಹುಟ್ಟಿ ಹುಷಿ ಮಾತಾಡಿ ಲೋ ಸತ್ಯದ ಮಾತೆ ಆಡದಿ ಹೂವಿಗೆ ಹೊತ್ತಾದಿತ್ತು ಶೀತಳಕ್ಕೆ ಬಿಸಲಾದಿತ್ತು ಊಟ ಮಾಡ್ಕೊಂಡು ಹೋಗ ತಿಳ್ಕೊಂಡು ತಾಯಿ ನೆಕ್ ಮಗ ಮಾಳಪ್ಪ ಊಟಕ್ಕೆ ಹದಿರ್ತಾಳೆ ಅವಾಗ ಮಾಳಿಂಗ್ರಾಯ ಮನುಷ್ಯನೊಳಗೆ ತಿಳ್ಕೊತಾನೀಪ ಉಂಡು ಹೋದ್ರ ಗುರು ಸಿಫ್ಟ್ ಆಗ್ತಾನ ಉಳ್ಳರ್ದೆ ಹಾದ್ರೂ ತಾಯಿ ಸಿಟ್ಟಾಗ್ತಾಳೆ ತಾಯಿ ಮಾತು ಮೀರಿನ ಹಂಗೆ ತಿಳ್ಕೊಂಡು ಆಯ್ತ ತಾಯಿ ನಾವು ಊಟ ಮಾಡ್ತೀನಂದ ಅವಾಗ ಮಾಳಿಂಗರ ತಾಯಿ ಕನಬಾಯಿ ಮಾಳಿಂಗರ ಮಡ್ದಾಗ ಇರ್ತಕ್ಕಂತ ಈರಾಮ ಶರಣಿಗೆ ಬಸ್ತಾಳ ಏಳು ಇರಮ ನಿಮ್ಮ ರಾಯರ್ ಜಾಮ ಜಲಕ ಮಾಡು ನೇಮ ನಿಷ್ಠಿ ಮಾಡಂದ ಕಾಲಕ ಮಾಳಿಂಗರ ಮಡ್ದ ಈರಾಮ ಶರಣಿ ಎದ್ದು ಜಾಮ ಜಳಕ ಮಾಡಿ ನೇಮ ಮಡಿ ಕಳದ ಮಡಿ ಹುಟ್ಟು ಚಿನ್ನದ ಶಿಂಬಿ ಮಾಡಿ ರನ್ನದ ಕೂಡ ಹಿಡಿದ ಗಗ್ಗರ ಗಟ್ಟಿ ಇಳಿದ ರಾಜ ಬೀದಾಗ ಹಾಯ್ದು ರಾಯರ್ ಓಣ್ಯಾಗ ಹಾಯ್ದು ಹೊಲಜಂತಿ ಹಾಲು ಹಳದಾಗ ಹೋಗಿ ತರಿ ಹೊಡೆದ ಶೀತಾಳ ತುಂಬಿಕೊಂಡು ಮನೆಯ ಕಾಸ್ತಾಳ பீமரண்டே கரஸ்தான ஹவுத்ரிப்பா சரண மாளங்கரன ஜாக்கக்க உதரதா ஹவுத்ரிப்பா அவங்க சரண மாளங்கராயா ಕಸಕಾಸಿ ಅಂಗಿ ಕಳೆದಿಟ್ಟು ಮುರುಗಿ ಮುಂಡ ತೆಗೆದಿಟ್ಟು ಬೆತ್ತ ಸರಿಸಿಟ್ಟು ಸರಿಸಿಟ್ಟು ಬಾಗಿ ಬತ್ತಲೇ ಜಲಕಕ್ಕ ಮಾಳಪ್ಪ ಕುರ್ತಾನ ಹೌದ್ರಿಪ ಅವಾಗ ಮಾಳಿಂಗರನ ಮಡದಾಗ ಇರತಕ್ಕಂತ ಈರಮ ಶರಣಿ ಮಾಡ್ತಾ ಎಳ್ಳನ ಬೆಳ್ಳಿ ಬಟ್ಟಲ್ದಾಗ ತೆಳ್ಳನ ತುಪ್ಪ ತಗೊಂಡ ಒಂದು ಓದಿ ತಿಕ್ ತಿಕ್ತಿ ಬೆವ್ರ ಮಣತಳು ತವ್ರ ಮಣತೈತಳು ಎಡಕಿನ ಮುಂಡಿ ತೆಣ್ಣು ಮಿಡಿನಾಗರ್ ಹೊಂಟು ಬಲಕಿನ ಮುಂಡಿ ತೆರಳಿಸ ಮಿಡಿನಾಗರ್ ಹೊಂಟು ಹೌದ್ರಿಪಾ ಅವಾಗ ಮಾಳಿಂಗರನ ಮಡದಿ ಇರತಕ್ಕ ಈರಾಮ ಶರಣಿ ಯಪ್ಪ ನಮ್ಮಂತ ಕರಿತೇವ್ ನಿನ್ನ ಮಾನವರ ಹೆದರಿಗ ನೀವು ಬಿಳ್ಬಾರ್ದು ಎಣ್ಣೆ ಒಣ ಒಣಮಿಡನ ಜ್ಯೋತಿ ಸಿಡಿಯಾಣದ್ದಿ ತುಪ್ಪು ಮಿಡಿನಾಗ ಹನ್ನೂರ ದೇವರು ಕೊಡು ತಾಯಿ ಕೈ ಕೈಕರ ಎರಡು ನಾಗರಾವ್ ಮಂಡಿ ಒಳಗೆ ಮಾಯ ಆಗ್ತಾವ ಅವಾಗ ಶರಣಿಂಗರಾಯ ಜಾಮ ಜಲಕ ಮಾಡಿ ನೇಮಿಸ್ಟಿಂದ ಮಡಿ ಕಳೆದ ಮಡಿ ಹುಟ್ಟು ಹುಟ್ಟು ದೇವರ ಜಗಲಿಗೆ ಹೋಗಿ ಊದುಗೊಂಡು ತಾಯಿ ನಳ ಕನ್ನೋನ್ ಪದಕ್ಕೆ ಬಂದು ನಮಸ್ಕಾರ ಮಾಡ್ತಾನ ಅವಾಗ ತಾಯಿ ನಳ ಕಣ್ಣ್ ಮಗ ಮಾಡ್ ಹುಟ್ಟು ಕೊಡ್ತಾಳ ಹಸಿ ಹಾಲ ಬಿಸಿ ಸಕ್ಕರೆ ಹಪ್ಪಳ ಶೆಡ್ಡಿ ಉಪ್ಪಿನಕಾಯಿ ತಾಯಿ ನಳ ಕನ್ನೋನ್ ಕಣ್ಣವ್ ಮಾಳಿಂಗರ ಮುಂದೆ ತಗೊಂಡಿ ಹಚ್ತಾಳ ಅವಾಗ ಮಾಳಿಂಗರಾಯ್ ಮನಸ್ಸಿನ ವಿಚಾರ ಮಾಡ್ತಾನ ಗುಂಡು ಹೋದ್ರೆ ಗುರು ಸಿಟ್ಟಾಗತ್ತ ಉಳ್ಳೆ ತಾಯಿ ಸಿಟ್ಟ ತಾಯಿ ಆಗ್ತಾಳ ತಿಳ್ಕೊಂಡ ತಾಬಂಡಾಗ ಕೈ ಹತ್ತಿ ತುತ್ತ ಮೇಲೆ ಬೆಳಕಿಂಡ ಬೆಳಕಿಂಡಾಯ್ತು ಗುರು ಬೀರ್ ದೇವರು ಬಾಯಿಗಳು ಹೋಗ್ತಿತ್ತು ತುತ್ತಿ ಅವಾಗ ಗುರುವಿಗೆ ಇಲ್ದಂಗಾಯ್ತು ತಾಯಿಗು ಉಂಡಂಗಾಯ್ತು ಊಟ ಹುಡುಗಿ ಮುಗಿಸಿಕೊಂಡ ತಾಯಿ ನಡ ಕಣ್ಣ ಪಾದಕ್ಕೆ ನಮಸ್ಕಾರ ಮಾಡಿ ಗೋಮದ ಕಂಬಳಿ ಹಗಲಿಗೆ ಹಾಕಿ ನೇಮದ ಬೆತ್ತ ಹಿಡ್ಕೊಂಡು ಬಂಡಾರ ಸೀರಾ ಬಗಲಿಗೆ ಹಾಕೊಂಡ ಶರಣ ಮಾಡಿಂಗರಾಯ ಜತ್ತಿ ನಾರಾಯಣಪುರವನ್ನು ಬಿಟ್ಟು ಗುರುಜಂತಿ ಹಾಲ ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ್ಕೆ ಸೋಣಗಿ ಮಾಡಿ ಬೀಜ ಗುಂತಿ ಮಡ್ಡಿ ಮೇಲೆ ಬಂದು ನೋಡ್ತಾನೆ ಬನ್ನಿಗೆ ಸಾವಿ ಅವರು ಬಾಗ್ಯದಂಡಲ್ಲ ದೊಡ್ಡಿ ಹೊರಗಿದ್ದು ಅವಾಗ ಶರಣ ಮಾಡ ಬನ್ನಿ ಸಾವಿರ ಭಾಗ್ಯದಿಂದಲ್ಲ ದೊಡ್ಡಿ ಒಳಗೆ ಹಾಕಿ ಗುಲ್ಯಾ ಮುಗುರಿ ನಾಯಿ ದೊಡ್ಡಿ ಎಡಾಬಲಕ್ಕೆ ಕಟ್ಟಿ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಉಮದಿ ಹರಿಯಾಳದ ಮಾಳಪ್ಪ ಹಂಟ ಜಿಲ್ಲಾ ವಿಜಯಪುರ ತಾಲೂಕು ಇಂಡಿ ಶಿರಾಡೋಣ ಮಠದಾಗ ಇರ್ತಕ್ಕಂತಹ ಗುರು ಬೀರದವ್ರು ಎರಡು ಆಯ್ತು ಪಾಂಡವರ ಕೋಟಿ ಹೂವು ನಾಗರಭಾಮಿ ಶೀತಳ ತರಲಾಕ್ ಯಾರು ಹೊಳ್ಳಿ ಬಂದಿಲ್ಲ ಇವರಪ್ಪ ಹೋಗಿ ಬಂದಿ ಕಾಲೇ ನನಗೆ ನನ್ನ ಸೇವ ಯಾರು ಮಾಡ್ಯಾರ ತಿಳ್ಕೊಂಡ ಆಕಾಶ ಎಂಬು ತೇಜಿನ ಕರೆಸಿ ಉಕ್ಕಿನ ಕಡ್ಲಿ ಮೇಸಿ ವರ್ಮಾರಿ ಶೀತಳ ಕುಡಿಸಿ ಜಿಗದ ಬೀರದವ್ರು ತೇಜಿ ಮೇಲೆ ಕೂತು ಕಂಪ್ತಿ ಮೇಲೆ ಕಮಿತಿ ಕಡದ ಹಿಡಗಾಲತಿತ್ತು ತಗ್ಗಲ್ಲ ನುಗ್ಗಾಗ್ತಿತ್ತು ಅವಾಗ ಶರಣ ಶರಣಗರ ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡ್ತಾರ ಮಾಳಪ್ಪನ ಸುಳುವಲ್ಲಿ ಹೆಂಗ ಹೋಗಿರ್ಬೇಕು ಮಾಳಪ್ಪ ಅಂತ ಹಾಲ್ ಹಳ್ಳ ದಂಡಿಗೆ ಬಂದ್ ನೋಡ್ತಾರ ಭಂಡಾರ ಪಾದ ಮುಡಿತ್ತು ಭಂಡಾರ ಓಕಳಿ ಮುಡಿತ್ತು ಹಿಂಗೇ ಅಂತ ಕೂಡ ಹಾಲ್ ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ ಸುಣಗಿ ಮಾಡಿ ಬೀದ್ಗುಂತಿ ಮಡ್ಡಿನಲ್ಲಿ ಬಂದ್ ನೋಡ್ತಾರ ಬನ್ನಿಗೆ ಸಾವಿರ ಬಾಗ್ಯಂಡ ದೊಡ್ಡಿ ಒಳಗೆ ಇದ್ದು ಗುಲ್ಯಾಮಗುರಿನಾಯ್ ದೊಡ್ಡ ಫಲಕೆ ಇದ್ದು ಅವಾಗ ಶರಣ ಮಾಳಿಂಗರಾಯ ಎಲ್ಲಿ ಇಲ್ಲ ತಿಳ್ಕೊಂಡ ಗುರು ಬೀರಾಣದೇವ್ರ ಬೀಜ ಗುಂತಿ ಮಡ್ಡಿ ಮೇಲೆತ್ತು ಹುಲಗು ಕೂ ಹೊಡೆದೊ ಮಾಡಪ್ಪ ಎಲ್ಲಿ ಹೊಂಟಿದೋ ನಿನ್ನ ಬೆನ್ನ ಬರ್ಲಾಕತ್ತಿನಿಂದ ಗುರುವಿನ ಶಬ್ದ ಕಿವಿಗೆ ಬಿತ್ತು ಶರಣ ಮಾಳಿಂಗರಾಯ ಸಾಂಗ್ಲಿ ಜಿಲ್ಲಾ ಜೆತ್ತ ತಾಲೂಕು ಮುದಿ ಹೊರೆಯಳದಾಗ ನೆತ್ತ ಹೋಗಿ ಗುರು ಬೀರದೇವರು ತಾನೇ ಕೋಟಿ ಹೂವು ನಾಗರಭಾಮಿ ಶೀತಳ ತಂದ ಸೇವಾ ಮಾಡ್ದಂಗಾಯ್ತು ನಾವು ಮಾಡಿಸ್ಕೊಂಡಂಗಾಯ್ತು ಇಲ್ಲಿಗೆ ಹೊಳ್ಳತ್ತ ಗುರು ಬೇರೆ ದೇವ್ರ ತಾನೆ ನಾ ತಾನು ನಿನ್ನ ಸೇವಾ ಮಾಡ್ಲಾದ ನಿನ್ನ ಪಾದ ಕವ್ಯಾಂಗ ಬರ್ತಾವ ನಾ ತಂದೆ ತೀರ್ಥ ಇರ್ತ ಮಾಡಪ್ಪತನ ಇಲ್ಲಿಗೆ ಹೊಳ್ಳತ್ತ ಬೇರಪ್ಪತನ ಹೌದ್ರಿಪ್ಪ ಗುರು ಶಿಷ್ಯರ ವಾದ ನಡೆದ ಸಾಂಗ್ಲಿ ಜಿಲ್ಲಾ ಜತ ತಾಲೂಕು ಮುದಿ ಭರಿ ಹೊಳದಾಗ ನಮ್ದು ಕೊಟ್ನಾಳದವ್ರದ್ದು ವಾದ ನಡೆದ ಬೆಳಗಾವಿ ಜಿಲ್ಲಾ ರೈಬಾಗ ತಾಲೂಕ್ ಅಳಗವಾಡಿ ಅಮೋಕ್ಷಿದ್ದನ ಗುಡಿ ಮುಂದೆ ಹೌದ್ರಿಪ್ಪ ಎಲ್ಲಿಗೆ ನಿಂತದ ವಿಷಯ ಇಲ್ಲಿ ನಿಂತದ್ರಿ ಎಲ್ಲಿಗೆ ಅಳಗವಾಡಿ ಅವ್ರಿ ಏ ಉಮದಿ ಹರಿ ಹಳದಾಗ ಗುರು ಹಾ ಆಯ್ತು ನಾ ಸುಮ್ಮನೆ ನೀವು ಅದಕ್ಕೆ ನಿಮ್ಗೆ ಆಗಲೇ ಕೇಳಿದೆ ಬಹಳ ಬಹಳ ಸಂತೋಷ ದಯವಿಟ್ಟು ಬಹಳ ಸಂತೋಷ ಬಹಳ ಆನಂದದ ಮಾತದ ಹೌದು ಸರ್ ಬಹಳ ಮಾತಾಡಬೇಡ್ರಿ ಹೌದು ಚಾಲನೆ ಉಂಟು ಹೆಚ್ಚಿಗೆ ಹಾಡಿರ್ತಕ್ಕಂಥ ಮಾತಾಡ ಹೇಳಿದ್ರ ಇರ್ರಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ ಇಲ್ಲ ಯಥಾ ಪ್ರಕಾರ ಮತ್ತೆ ಯಾರೇ ಒಂದ್ ಯಾರು ಚರ್ಚೆ ಇಡುತ್ತಿದ್ರ ಇಡ್ರಿ ಯಾನ್ ಬ್ಯಾಡ್ರಿ ಬ್ಯಾಡ್ ಅದಕ್ಕೆ ಇರ್ಲಿ ಬಹಳ ಮಾತಾಡ್ರಿ ಒಂದ್ ಯಾರು ನೋಡಿ ಚಾಲ ಹಾಡಿ ಹಾಡಿ ನಮ್ಮ